ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಿಜಯಪುರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಜಯಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದ ಮಲಘಾಣ ಗ್ರಾಮದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾದಿ ಮಹಲ್ ಕಟ್ಟಡ ನಿರ್ಮಾಣ ಭೂಮಿ ಪೂಜೆ ಮಾಡಿದ ಶಾಸಕ ಅಶೋಕ್ ಮನಗೂಳಿ. ಹೌದು ವೀಕ್ಷಕರೇ, ಸಿಂದಗಿ ಮತಕ್ಷೇತ್ರದ ಮಲಘಾಣ ಗ್ರಾಮದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾದಿ ಮಹಲ್ ಕಟ್ಟಡ ನಿರ್ಮಾಣದ ಭೂಮಿ ಪೂಜೆ ಶಾಸಕರಾದ ಅಶೋಕ್ ಮನಗೂಳಿ ನೆರವೇರಿಸಿ, ವಿರೋಧ ಪಕ್ಷದವರು ಎಷ್ಟು ಟೀಕೆ ಟಿಪ್ಪಣಿಗಳು ಮಾಡುತ್ತಾರೆ ಅಷ್ಟು ನಾನು ಅವರನ್ನ ಅಭಿನಂದಿಸುತ್ತೇನೆ. ನನಗೆ ನನ್ನ ತಪ್ಪನ್ನು ಎತ್ತಿ ತೋರಿಸುವುದರಿಂದ ನಾನು ಮತ್ತಷ್ಟು ಜಾಗೃತನಾಗಿ ತಪ್ಪುಗಳನ್ನ ತಿದ್ದಿಕೊಳ್ಳಲು ಅನುವು ಮಾಡಿಕೊಟ್ಟಿರುವುದಕ್ಕೆ ನಾನು ವಿರೋಧ ಪಕ್ಷದ ನಾಯಕರಿಗೆ thanks ಹೇಳಲು ಬಯಸುತ್ತೇನೆ ಎಂದು ಹೇಳಿದರು. ಆಲಮೇಲ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಸಾದಿಕ್ ಸುಂಬಡ ಮಾತನಾಡಿ, ನಮ್ಮ ನಾಯಕರಾದ ಅಶೋಕ್ ಮನಗೂಳಿ ಸೇಡಿನ ರಾಜಕೀಯ ಮಾಡುವವರಲ್ಲ. ಮಾನ್ಯ ದಿವಂಗತ ಎಂಸಿ ಮನಗುಳಿಯವರು ಆಲಮೇಲ ಪಟ್ಟಣವನ್ನ ತಾಲೂಕು ಮಾಡಿದರು, ತೋಟಗಾರಿಕೆ ಕಾಲೇಜು ಮಂಜೂರು ಮಾಡಿದ್ದರು. ನಂತರ ತಮ್ಮ ಅಧಿಕಾರದ ಅವಧಿಯಲ್ಲಿ ಸಿಂದಗಿಯ ಶಾಸಕರಾದ ಅಶೋಕ್ ಮನಗೂಳಿ ತಂದೆಗೆ ತಕ್ಕ ಮಗನಾಗಿ ತೋಟಗಾರಿಕೆ ಕಾಲೇಜು ಮರು ಮಂಜೂರು ಮಾಡಿಸಿದ ಹೆಮ್ಮೆಯ ನಾಯಕರೆಂದು ಹೇಳಿದರು. ಈ ಭೂಮಿ ಪೂಜೆ ಸಮಾರಂಭದಲ್ಲಿ ಎಪಿಎಂಸಿ ಅಧ್ಯಕ್ಷರಾದ ಬಸವರಾಜ್ ಬಾಗೇವಾಡಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅಶೋಕ್ ಪೋಲಾರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಯಶವಂತರಾಯಗೌಡ ರೂಗಿ, ಮಲಘಾಣ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಲ್ಲು ಬಗದೂರ.
ಕಾಳಜಿ ಇದ್ದಂತವ್ರು ಯಾರಾದ್ರೂ ಇದ್ರ ಮನಗುಳಿಯವ್ರ ಮನೆತನದವ್ರು. ಇವತ್ತ ಅವ್ರ ಪುತ್ರರು ಇವತ್ತು ಅದನ್ನೇ ಮುಂದುವರ್ಸ್ಕೊಂಡು ಹೊಂಟ್ರ. ಅದಕ್ಕಾಗಿನೇ ಇವತ್ತು ಏನಾಗ್ಯದ, ಗುದ್ದಲಿ ಪೂಜೆ ಇದು ಶಾದಿ ಮಹಲ್ ಒಂದು ಕೋಟಿದಾಗ್ಯದ ಇವತ್ತ.
ನಾವು ಬಯಸ್ತಾ ಇದ್ದೀವಿ. ಯಾಕಂದ್ರೆ ಮೊನ್ನೆ ಮಾಜಿ ಶಾಸಕರು ಒಂದು ಸವಾಲ್ ಹಾಕಿದ್ರು, ಒಂದು ಆಲ್ಮೇಲ್ದಲ್ಲಿ ಒಂದು ಅಗ್ರಿಕಲ್ಚರ್ ಕಾಲ ಹಾರ್ಟಿಕಲ್ಚರ್ ಕಾಲೇಜ್ಗೆ ಒಂದ್ ದಿನ ಕಲ್ಲು ಇಟ್ಟಿಲ್ಲ ಅಂತ ಹೇಳಿ. ಯಾ ಮಾಡ್ಬೇಕ್ರಿ ಭೂಷಣ್ ಸಾಹೇಬ್ರೆ, ನೀವು ಕ್ಯಾನ್ಸಲ್ ಮಾಡ್ತೀರೋ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ಬೇಕು. ಒಂದು ನೂರ್ ಕೋಟಿ ರೂಪಾಯಿ ಒಂದು ನೂರ್ ಕೋಟಿ ರೂಪಾಯಿ ಒಂದು ಗ್ರಾಂಟ್ ತರ್ಬೇಕಂದ್ರ ಅದ್ರ ಹಿಂದ ಅದ್ರ ಹಿಂದ್ ಎಷ್ಟು ಪ್ರಯತ್ನ ಐತಿ, ಎಷ್ಟು ಫಾಲೋ ಅಪ್ ಮಾಡ್ಬೇಕಂತಂದ್ರ ಯಾರಿಗ್ ಗೊತ್ತಿರ್ತಪ್ಪ ಅಂತಂದ್ರ ಅದು ಕೆಲಸ ಮಾಡಿದವ್ರಿಗೆ ಅದು ಗ್ರಾಂಟ್ ತಂದವ್ರಿಗೆ ಗೊತ್ತಿರ್ತದ. ನೀವು ನಾವ್ ಒಂದು ವೇದಿಕೆ ಹೊಡಿತೀವಿ, ಆ ಡಿಬೇಟ್ಕ ನಾವು ಕಾಂಗ್ರೆಸ್ ಅವ್ರು ಯಾರು ಬರಲ್ಲ, ನೀ ಮಲಗಾಣದ್ರೆ ಯಶವಂತರಾಯಗೌಡ ರೂಗಿ ಅವ್ರು ಕರಿತಿ, ಅವರೇ ಡಿಬೇಟ್ ಮಾಡ್ಲಕ್ಕ ಅವ್ರ ಸಂಗಡ ಗೆದ್ದಿ ನಾವೇನ್ ಮಾಡಿ ನೀವೇನ್ ಮಾಡಿ ಹೇಳೋಗ್ಲಕ್ಕ. ಯಾಕಂದ್ರ ಏ ಹೋರಾಟ ಸಮಿತಿದವ್ರೆ ಶಾಸಕರಾಗ್ಯಾರ, ಇವ್ರ ಕೈಯಾಗ ತಾಲೂಕ್ ಆಗ್ತಾರ ಅಂತೇಳಿ ನಾವು ಆಲ್ಮೇಲ್ದವ್ರು ಒಂದು ಕನಸು ಕಂಡಿದ್ದೆವು. ಆದ್ರ ತಾಲೂಕ್ ಮಾಡ್ತೀನಿ ತಾಲೂಕ್ ಮಾಡ್ತೀನಿ ಅಂತೇಳಿ ಎರಡ್ ಸಲ ಎಂ ಎಲ್ ಎ ಆದ್ರು. ಹತ್ತು ವರ್ಷ ಅವರೇ ಸರ್ಕಾರ ಅವ್ರದೇ ಸರ್ಕಾರ ಇತ್ತು. ಯಾಕೆ ಎಂ ಎಲ್ ಎ ಅವರು ಸರ್ಕಾರ ಇದ್ದಾಗ ಆಲ್ಮೇಲ್ ತಾಲೂಕ್ ಮಾಡ್ಲಕ್ಕಾಗಿಲ್ಲ?
ಮತ್ ಯಾಕ ನಮ್ಮ ಎಂ ಸಿ ಮನಗೂಳಿ ಕಾಕವರು ಮಾಡಿದಂತ ಶಾಂಕ್ಷನ್ ಆದಂತ ಕಾಲೇಜನ್ನು ನೀವು ಯಾಕೆ ರದ್ದು ಮಾಡಿರಿ? ಇದು ರಿವೆಂಜ್. ಎಲ್ಲಿ ನಾವು ಕಾಲೇಜ್ ಶಾಂಕ್ಷನ್ ಮಾಡ್ಕೊಂಡ್ ಬಂದು ನಾವು ಗ್ರಾಂಟ್ ಹಾಕತ್ತಪ್ಪ ಅಂತಂದ್ರ ಎಲ್ಲಿ ಮನಗೂಳಿ ಅವ್ರ ಹೆಸರು ಆಗ್ತದೆ ಅಂತ ಹೇಳಿ ಇದು ನೀವು ಆ, ಉದ್- ಇದು ಉದ್ದೇಶಕ್ಕಾಗಿ ಇದು ರಿವೆಂಜ್ ಮಾಡ್ಬೇಕಂತ ಹೇಳಿ ನೀವು ಕ್ಯಾನ್ಸಲ್ ಮಾಡಿದ್ರಿ. ಆದ್ರೆ ತಂದೆಗೆ ತಕ್ಕ ಮಗ ಹುಟ್ಟಿ ಅದೇ ಮತಕ್ಷೇತ್ರಕ್ಕೆ ಎಂ ಎಲ್ ಆಗಿ ಮರು ಅದು ಶಾಂಕ್ಷನ್ ಮಾಡ್ಕೊಂಡ್ ಬಂದ ಅದು ಹೆಮ್ಮೆ ಶಾಸಕ ಯಾರತ್ತಂದ್ರ ಅಶೋಕನ ಮನಗೂಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಅದಕ್ಕೆ ಈಗಾಗಲೇ ಮತ್ತೆ ಒಂದು ಕಲ್ಲು ಇಟ್ಟಿಲ್ಲ, ಅದು ಇಟ್ಟಿಲ್ಲ ಅಂತ ಹೇಳ್ತೀರಿ. ಒಂದು ಕೋಟಿ ಒಂದು ನೂರದ ನಲವತ್ನಾಲ್ಕು ಕೋಟಿ ರೂಪಾಯಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗ್ರಾಂಟ್ ಈಗಾಗಲೇ ಶಾಂಕ್ಷನ್ ಆಗ್ಯದ. ಮತ್ತು ಒಂದ್ ಕಿಲೋಮೀಟರ್ ಎಲ್ಲಿ ರೋಡ್ ಮಾಡಂತ ಹೇಳತ್ತಾರ, ದೀಡ್ ಕಿಲೋಮೀಟರ್ ನಮ್ಮ ಆಲ್ಮೇಲ್ ಪಟ್ಟಣದಲ್ಲಿ ಇಡೀ ಸಿಂದಗಿ ತಾಲೂಕದಲ್ಲಿ ಇರ್ಲಾರಂತ ದೀಡ್ ಕಿಲೋಮೀಟರ್, ಬರೇ ದೀಡ್ ಕಿಲೋಮೀಟರ್ ರೋಡಿಗೆ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಸುಂದರ ಊರು ಸುಂದರೀಕರಣ ಮಾಡ್ಲಿಕ್ಕೆ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಈಗಾಗಲೇ ರೋಡಿನ ಕೆಲಸ ಚಾಲು ಆಗ್ಯದ.
ಅದಕ್ಕೆ ಸುಂಬೋಡವರು ಬಹಳ ಖಡಕ್ಕಾಗಿ ಉತ್ತರ ಕೊಟ್ಟಾರ. ನಾ ಈ ಸದ್ ಉತ್ತರ ಕೊಡಲ್ಲ ಅವ್ರಿಗೆ. ನನ್ನ ಪೀರಿಯಡ್ ಎರಡೂವರೆ ವರ್ಷ ಆದ್ಮೇಲೆ ಒಂದು ಉತ್ತರ ಕೊಡ್ತೀನಿ. ಯಾವಾಗ ಉತ್ತರ ಕೊಡ್ತೀನಪ್ಪ ಅಂತಂದ್ರ ಒಂದು ಬುಕ್ಕ ಪ್ರಿಂಟ್ ಮಾಡ್ತೀನಿ ಇಡೀ ಮತಕ್ಷೇತ್ರಕ್ಕ. ನನ್ನ ಕಾಲಾವಧಿಯಲ್ಲಿ ಎರಡೂವರೆ ವರ್ಷದ ಕಾಲಾವಧಿಯಲ್ಲಿ ನಾ ಮತಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳನ್ನು ಏನ್ ಮಾಡೀನಿ ಅನ್ನೋದು ಒಂದು ಪುಸ್ತಕ ಬಿಡುಗಡೆ ಮಾಡ್ತೀನಿ. ಆ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಇವತ್ತು ವಿರೋಧ ಪಕ್ಷದವ್ರಿಗೆ ಉತ್ತರ ಕೊಡ್ಬೇಕಂತ ಹೇಳಿ ಸ್ಟೋರೇಜ್ ಮಾಡ್ಕೊತ ಹೊಂಟಿನಿ. ಬರೇ ಈ ಬರೇ ಸ್ಟೋರ್ ಮಾಡೋದು ಈಗ ಎರಡು, ಯಾಕಂದ್ರೆ ಮ್ಯಾಲ ಮೇಲೆ ನಾವು ದಿನ ಹೇಳ್ಕೊತ ಹೋದೇವತ್ತಂದ್ರ ಅದಕ್ಕೆ ರುಚಿ ಉಳಿದಿಲ್ಲ. ಯಾಕಂತಂದ್ರ ಅವ್ರು ದಿನ ಹೇಳಿದೇವತ್ತಂದ್ರ ಅದಕ್ಕೆ ರುಚಿ ಉಳಿದಿಲ್ಲ. ಯಾಕಂತಂದ್ರ ಅವ್ರು ದಿನ ಹೇಳಿ ನಾವ್ ಎಲ್ಲಿ ತಪ್ಪು ಮಾಡಿ ವಿರೋಧ ಪಕ್ಷದವ್ರು ಹೇಳಿದ್ರ ಅಂದ್ರೆ ನಾ ಮರುದಿವಸ ಕೆಲಸ ಮಾಡ್ಬಿಡ್ತೀನಿ. ಅದಕ್ಕ ಅವ್ರಿಗೆ ತುಂಬಾ thanks ಹೇಳ್ತೀನಿ ಒಂದ್ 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 ರೀತಿ. ಅದಕ್ಕ ಆ ನಿಟ್ಟಿನಲ್ಲಿ.